ಮ್ಯಾಲ ಏನು ಕಾಣ್ತದೆ ಮುಟ್ತಾ ಇದೆ ಬರ್ತದೆ.
ಅದ್ರಲ್ಲಿ ಮ್ಯಾಲೆ ಇತ್ತು ಅಲ್ಲಿ, ಅಲ್ಲಲ್ಲಿ ಮ್ಯಾಲ ಒಂದಿತ್ತು.
ಹಾಂ,
ಅದೇ ಇದಕ್ಕೆ
ಇಲ್ಲೆಲ್ಲ ಇದ್ದು.
ಅದು ಈ ಬದಿಗಿದ್ದು.
ಹಾಂ,
ಹಾ,
ಅಲ್ಲ ತುಳಿತಿದ್ದು ಅಳಿತು. ಅದೇ ಬೆಳಿಗೋಳು ಅದೇ ಎಲ್ಲಿಗೊಂದಿದ್ದದು
ಅದು ಅದು ಬೆಳೆದಿಲ್ಲಪ್ಪ, ಎಳತ ಕಣ ಆಗ್ತಾವ ನೋಡ್ರಿ.
ಯಾವುದು ಬೆಳೆದಂಗೆ ಕಾಣ್ತಿಲ್ಲ ಇಲ್ಲಿ.
ಅದಲ್ಲ, ಅದೇ ಮಂಗ ಮಂಗ ಅದೇ ಅದೇ
ಹಾಂ, ಎಲ್ಲಿದ್ದೆ? ಅದು ಗುರಿ ಹಾಕೊಂಡೆ. ಈ ಬದಿಗೆಲ್ಲೋ ಇದ್ದದ್ದು ಒಂದು ಎತ್ಕೊಂಡು ಹೋಗ್ತಂದ್ರೆ.
ಅದು ಆ ಕಡೆ ಇತ್ತು, ಅಲ್ಲಿತ್ತು ಅಲ್ಲಿತ್ತು.
ಹಾಂ, ಅದೇ.
ಅದೇ ಎಲ್ಲ ಮುರಿದದೆ, ಹೆಣೆ ಮುರಿದದೆ ಅಲ್ಲದೆ.
ಹ್ಞೂ,
ಅದು ಬೆಳೆಯುತ್ತಾನ, ಅದು ಎತ್ಕೊಂಡೋಗಿದ್ದು.
ಯಾವುದು? ಹಾಂ ಹಾಂ, ಬೆಳೆ ಇಲ್ಲ. ಇದು ಇಲ್ಲಿ ಎರಡು ಇದ್ದು, ಇದು ಬೆಳೆದಂಗೆ ಕಾಣ್ತಿಲ್ಲ
ಅಲ್ಲಿ ಮ್ಯಾಲಿದ್ದು, ಆದ್ರೂ ಬೆಳೆದಿಲ್ಲ ಅದು.
ಮತ್ತೆ ಮೇಲೆ
ಅದೇ ಅಲ್ಲಿತ್ತು, ಅಲ್ಲಿ ಕಾಣ್ತಿಲ್ಲ. ಅದೇ ಆ ಚೀನ್ ಕಾಣದೆ.
ಇದು ಎರಡು ಎಳೆತೆ.
ಅದೇ ಎಳೆತೆಯ, ಅದೇ ಎಳೆತೆಯ,
ಹಾಂ, ಏನು ಬೆಳೆ ಜಾಸ್ತಿ ಇದೆ ಇದು.
ಅದು ಬೆಳೆದಿಲ್ಲ.
ಇಲ್ಲಿಂದ ಕಾಣ್ತದೆ ನೋಡಿ ಸರಿ. ಇದು ಇದು ಮತ್ತು ಇದು ಇಲ್ಲೊಂದಿದ್ದು, ಇಲ್ಲಿ ಅಲ್ಲೊಂದಿದ್ದು, ಎರಡು.
ಅದೇ ಅದು ನೋಡ್ರೆ ಎಳೆತ ಕಣ ಆಗ್ತಾವ.
ಅದೇ ಎಳೆತನ ಕಾಣ್ತದೆ.
ಹಾ, ಅದೇ ಅದು ಆ ಚಿದೇ ಬಂಜಿಲ್ಲ ಎನ್ನುವ
ಹಾಂ,
ಮುಳ್ಳೆ ಬಂಜಿಲ್ಲ ಸರಿಯಾ.
ಇಲ್ಲ ಇಲ್ಲ, ಏನಾನ ಕಾಣ್ತಿಲ್ಲ. ಇದ್ದು ಅದೆಲ್ಲ ಮೇಲೆ ಮೇಲೆ ಇದ್ದಿತ್ತು. ಹಂಗೊಂದು 4 ದಿನ ತುಂಬ ಕಾಯ್ದಿತ್ತು.
4 ದಿವಸ ಕಾಯಿದ್ದು, ಆದ್ರೆ ಬಿಡಕತ್ತಿಲ್ಲ ಮಂಗ.
ಇದು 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 ಬೆಳೆ ಅದು ಕೇಳ್ತಿಲ್ಲ. ಇದು ನೋಡವ,
ಅದು ನೋಡುವ.
ಸಿಕ್ಕಿತೇ ಇಲ್ಲ ಏನಾದ್ರು ನೋಡಪ್ಪ.
ಅದಕ್ಕೆ ಹಂಗ ನೋಡವ, ನಾನು
ಅಷ್ಟೇ ಸಿಕ್ಕಿಲ್ಲ,
ನೋಡ್ಲಾ? ಹಾ,
ಸಿಕ್ಕಿದ್ದಿಲ್ಲ. ಹಲ್ಲಿದ್ದೆ
ಮುರಿತು ಈಗ ಅದು.
ಅದು ಹಲ್ಲು ಕೊಟ್ಟಿದ್ದೆ ಅದಕ್ಕೆ, ಅದರ ಹಲ್ಲಿ ಮುರಿತಿಲ್ಲ.
ಹಾ, ಮುರಿತಿಲ್ಲ ಹೇಳಿ ಬೀಳ್ತಾನ.
ಜಗ್ಗದ್ರೆ ಬಿದ್ದು ಬಿತ್ತು.
ಆ.
ಇಷ್ಟ
ಬೆಳತಿಲ್ಲ ಅದು. ಇದೆ.
ಕೇಳ್ಕವ ನೋಡು, ಎಲ್ಲದು ಇಷ್ಟೇ ಆಗಿ ಎಲ್ಲ ಒಂದೇ ಸಲ ಬಂದು ಕಾಯಿ.
ಅದೇ.
ಇದ್ರ ಕೊಯ್ದು ಬಿಡಲ್ಲ ಇತ್ತಾಳೆ.
ಹೌದು.
ತಿಂಬೋಕಾರು ಒಂದ್ ಸಾರಿ ಕೊಡುಲಕ್ಕು, ಇಲ್ಲದಿದ್ರೆ ಅದು ಇರ್ತೇ ಇಲ್ಲ. ಅದು ಅದು ಕಂಡಿದ್ದು ನಾನು.
ಹಾಂ, ಅದ್ರಲ್ಲಿ ಮೇಲದ್ದು ಅದೇ.
ಅದು ಇದು ಇಲ್ಲೊಂದಿದ್ದು
ಅದೇ. ಹಾಂ, ಅದೇ. ಓ, ಬಂದೆ, ಸಿಕ್ತಿಲ್ಲ.
ಆಗ್ತದೆ ನೋಡಿ.
ಹಾಂ, ಇದು ಬೆಳೆದ್ದು, ಇದು ಬೆಳೆದ್ದು.
ಅದು ಬೆಳೆಯ ಹಂಗ ಆಗ್ತದೆ.
ಹಾಂ,
ಅಲ್ಲಕದಲ್ಲಿ ಮ್ಯಾಲ ಒಂದು ಕಾಯಿ ಕಂಡಿದ್ದೆ, ಇದು ಬೆಳೆದಿರೋ. ಮತ್ತೇನು ಕಾಣ್ತಾ
ಮತ್ತೆ ಎಲ್ಲೂ ಕಾಣ್ತಾ ಇಲ್ಲಪ್ಪ.
ಬೆಳೀ
ಬೆಳೆದ್ದು.
ಹಿಂಗಾಗ್ತದೆ ಮುಳ್ಳಾಗಲಾಜ.
ಆಗಲಾಶ್.
ಈಗ ಈ ಬದಿದೆಲ್ಲ ಖಾಲಿ ಆಗ್ತದೆ.
ಹಾಯ್. ಆ, ನಾನು ಆರಾಮಿದ್ದೆ. ಇದು ಬೇರ್ ಹಲಸು, ಬೇರ್ ಹಲಸು.
ಓಹೋ, ಮಂಗಿ ತಿಂತಾನ?
ಹಾ, ಮಂಗಿ ತಿಂತು.
ಅದು ನೀನು ಅದಷ್ಟು ತಗಲ ಆಗ್ತದ.
ಇಲ್ಲಿ ಈಕ್ವಲ್ ತಗೊಂಡು ಆರಾಮಾಗಿ ಗೊತ್ತಿದೆ ನಿಂಗೆ.
ಹಾ ಹೋ, ಓಕೆ.
ಇದಿಷ್ಟು ತೆಗಿ. ಹಾ, ಗೊತ್ತುತ್ತೆ.
ಇಟ್ಟಿದ್ದೆ. ಹಾ.
ಐದು ಕೊಯ್ದ.
ಅಲ್ಲಿ ಅದೇ ಅಲ್ಲೊಂದಿತ್ತು.
ಐದು ಇದ್ದದ್ದು. ಇನ್ನು ತೆಗೆದಕ್ಕೆ ಇದ್ದದ್ದೇ. ಆದ್ರೆ ಇದು ನೀನು ಒಂದೇ ಸಲ ಕೊಯ್ದ್ರೆ ಹಾಳಾಗ್ತದೆ, ಯಾರಿಗಾರು ಕೊಟ್ಟರೆ.
ಅದು ಇಟ್ಟಿಲ್ಲ ಅಂದ್ರೆ ಮತ್ತೆ ಹೇಳಿ.
ಮೇಣ ಭಯಂಕರ ಮೇಣ.
ಹ್ಮ್.
ಈಗ ನೋಡಿದ್ರೆ ಎಲ್ಲದೂ ಬೇಗಂಗೆ ಕಾಣುತ್ತೆ.
ಅದು ಕೆಳಗೆ ನೋಡ್ರೆ ಎಡೆ.